ಎಲ್ಲರಿಗೂ ನಮಸ್ಕಾರ. ನಾನಿವತ್ತು N one cricket academy women's win B win ಇನ್ನೊಂದ್ಸರಿ ಮಾಡಿದ್ದು.
ಹಾಂ okay okay
wind ball
Women's win ball cricket ಲೀಗ್ಗೆ ಬಂದಿದ್ದೀವಿ. ಇವತ್ತು ಆಕ್ಷನ್ ಮತ್ತೆ ಸೆಲೆಕ್ಷನ್ ಪ್ರೊಸೆಸ್ ನಡೀತಾ ಇದೆ. ಸೊ ನಾವಿವಾಗ ಬ್ಯಾಟಿಂಗ್ ಬೌಲಿಂಗ್ ಎಲ್ಲ ಮಾಡಿದ್ದೀವಿ. ನಾವು ಹೆಂಗ್ ಆಡಿದೀವಿ ಅದನ್ನ ನೋಡ್ಬಿಟ್ಟು ಓನರ್ಸ್ ಮತ್ತೆ ಕ್ಯಾಪ್ಟನ್ ನಮ್ಮ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಲಾಸ್ಟ್ ಟೈಮ್ ಕ್ಯೂ ಪಿ ಎಲ್ ಆಡಿದ್ವಿ, ಇವಾಗ ಎನ್ ಒನ್ ಆಡ್ತಾ ಇದೀವಿ. ಸೊ ಜೈ.
ಓಕೆ ಹೇಗಿತ್ತು ಬ್ರೋ?
ತುಂಬಾ ಚೆನ್ನಾಗಿತ್ತು ಸರ್ ಇವತ್ತು.
ಸಿಕ್ಸ್ ಹೊಡಿತಾ ಇರತ್ತ?
ಹ್ಞೂ
ಆ, ಏನೊಂದು ಆಲ್ಮೋಸ್ಟ್ ಎರಡು ತಿಂಗಳಾದ್ಮೇಲೆ ತಿರ್ಗಾ ಬ್ಯಾಟು ಬಾಲು ಕೈಯಲ್ಲಿ ಹಿಡ್ಕೊಂಡು ಫೀಲ್ಡ್ ಬಂದು ಸೊ ತುಂಬಾ ಎಂಜಾಯ್ ಮಾಡ್ತಾ ಇದ್ವಿ. ಇವಾಗ ನೋಡ್ಬೇಕು ಸೆಲೆಕ್ಷನ್ ಮತ್ತೆ ಆಕ್ಷನ್ ಪ್ರೊಸೆಸ್ ಹೆಂಗಾಗುತ್ತೆ ಅಂತ thank you six
ಸಿಕ್ಸ್ ಹೊಡೆದ್ರಾ ಸಿಕ್ಸ್ ಹೊಡೆದ್ರೆ ತೌಸಂಡ್ ರುಪೀಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸಿಕ್ಸ್ ಹೋಗಿಲ್ಲ, ಏನೋ ಒಂದು ಹೋಯ್ತು ಅಲ್ಲಿ ಇಲ್ಲಿ ಒಂದು ಫೋರ್ ಹೋಯ್ತು ಅನ್ಸುತ್ತೆ ಇವಾಗ ಪ್ರೈಸ್ ಇಲ್ಲ ಸರ್, ಫೈನಲ್ಸ್ ಅಲ್ಲಿ ಬರುತ್ತೆ.
ಯಾವ್ದಾರು ಒಂದು ಪ್ರೈಸ್ ಬಂತಾ?
ಒಂದ್ ಒಂದ್ ಲಕ್ಷ ತಗೊಂತೀವಿ, ಓಕೆನಾ?
ಓಕೆ ಮೇಡಮ್, ಈಗ ಬಿಗ್ ಬಾಸ್ ಲೆವೆನ್ಗೆ ಏನಾದರೂ ಆಫರ್ ಬಂದಿದೆಯಾ? ಹಂಗೆ ಹೋಗ್ತಾ ಇದ್ದೀರಾ?
ಅದ್ ಅದು ಇವಾಗ ಹೇಳಕ್ಕಾಗಲ್ಲ ಸರ್. ನೋಡಿ ನೀವು ಬಿಗ್ ಬಾಸ್ ಸ್ಟಾರ್ಟ್ ಆದ್ಮೇಲೆ ನೋಡಿ, ಓಕೆನಾ ನಾನು ಬಂದ್ರೆ ಅಲ್ಲೆಲ್ಲ ಓಟ್ ಹಾಕಿ ಸರ್.
ಏನೋ ಒಂದು ಕ್ಯೂರಿಯಾಸಿಟಿ ಇದೆ.
ಓಕೆ ಹೌದು ಸರ್.
ಮೇಡಮ್, ಜಿಮ್ಗೆ ಹೋಗ್ತೀರಲ್ವಾ ಮೇಡಮ್? ಮೇಡಮ್, ಗ್ರೌಂಡ್ ಸ್ವೆಟ್ಗೂ ಮತ್ತೆ ಜಿಮ್ ಸ್ವೆಟ್ಗೂ ಏನು ಡಿಫ್ರೆನ್ಸ್ ಬರುತ್ತೆ?
ಸರ್, ಇದು ಕ್ರಿಕೆಟ್ ಬಗ್ಗೆ ಮಾತಾಡೋಣ ಸರ್ ಜಿಮ್ ಬಗ್ಗೆ ನೀವು ಅಲ್ಲಿ ಬನ್ನಿ ಸರ್ ಕಲ್ಟ್ಗೆ ಹೋಗ್ತೀನಿ ಅಲ್ಲಿ ಮಾತಾಡೋಣ.
cricket cricket workout ಅಲ್ವಾ ಮೇಡಮ್ ಒಂಥರ
ಆಕ್ಚುಲಿ ಹೌದು, ಜಿಮ್ ಅಲ್ಲಿ ಏನೋ ವರ್ಕೌಟ್ ಎಲ್ಲ ಮಾಡೋದು ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ಸ್ಟೆಮಿನಾ ಇರುತ್ತೆ, ಅಷ್ಟು ಬೇಗ ಸುಸ್ತು ಸಹ ಆಗಲ್ಲ. ಓಕೆ.
Thank you
okay, ಅಕಸ್ಮಾತ್ ವೈಟ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ
Wild card wild card
ಹಾ
white card entry ಅಂತ ಬಂದಾಗ okay
White card white card white card
sir ನಿಮಗೆ ನಾನು ಅಲ್ಲೇ ಹೋಗ್ಬಿಟ್ಟಿದ್ರೆ ಮೈನ್ ಪ್ಲೇಯರ್ ಆಗಿ ವೈಲ್ಡ್ ಕಾರ್ಡ್ ಏನಕ್ಕೆ ಸರ್ ನನಗೆ?
ಓ ಮೇನ್ ಪ್ಲೇಯರ್ ಆಗಿ ಹೋಗ್ತಾ ಇದಾರಂತೆ ಅವ್ರು ಎಂಟು ಕೊಟ್ಟರು.
ಹೌದ್ರಾ ಅಲ್ಲ ಇನ್ನೂ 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 ಟೂ ತ್ರೀ ಡೇಸ್ ಇದೆ ಮೇಡಮ್, ಸೊ ಅದಕ್ಕೋಸ್ಕರ.
ಹೌದು ಹೌದು, ಇನ್ನು ಟೂ ತ್ರೀ ಡೇಸ್ ಇದೆ ನೋಡಿ. ಎಲ್ಲರೂ ಬಿಗ್ ಬಾಸು, ನಾನು ಬಂದ್ರೆ ವೋಟ್ ಮಾಡಿ ನನಗೆ.
ಇಲ್ಲ ಮೇಡಮ್, ಮೊನ್ನೆ ಏನೋ ಶಾಪಿಂಗ್ ಮಾಡಿದ್ರಿ ನೈಂಟಿ ಜೊತೆ ಅಂತ ಏನೋ ತೊಂಬತ್ತು ಜೊತೆ ಬಟ್ಟೆ ಏನೋ ಶಾಪಿಂಗ್ ಮಾಡಿದ್ರಿ ಅಂತ ಇನ್ಫಾರ್ಮೇಶನ್ ತೊಂಬತ್ತೊಂದು ಅಂದ್ರೆ ಒಂದ್ ದಿವಸ
ಹೌದಾ ಸರ್ ತೊಂಬತ್ತಲ್ಲ ಸರ್, ತೊಂಬತ್ತೊಂದು ಹೌದು
ತೊಂಬತ್ತೊಂದು ದಿನ ಇರ್ತಾರ ಅನ್ನೋದು.
ಎಕ್ಸ್ಟ್ರಾ ಹಾ ಒಂದ್ ದಿವಸ ಎಕ್ಸ್ಟ್ರಾ ಇರ್ತಾರೆ ಮೇಡಮ್.
okay thank
Okay thank you.
okay thank you madam.
you thank you.